ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು R R B D group ಹುದ್ದೆಗಳಿಗೆ ಸಂಬಂಧಿಸಿದಂತೆ ಆಲ್ರೆಡಿ ಒಂದು ನೋಟಿಸ್ ಬಂದಿತ್ತು ರೀ. ನವಂಬರ್ ಹದಿನೇಳರಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಾವಂತ್ರಿ. ಹಾಗಿದ್ದರೆ ಅದೇ ದಿನಾಂಕದಂದು ಎಕ್ಸಾಮ್ ಸ್ಟಾರ್ಟ್ ಆಗುತ್ತಾ ಇಲ್ವಾ? ಅದೇ ರೀತಿ ಎಕ್ಸಾಮ್ ಸ್ಟಾರ್ಟ್ ಆದರೆ ನಮ್ಮದು ಸಾಲ್ಟ್ ಬುಕ್ಕಿಂಗ್ ಮಾಡ್ಕೋಬೇಕಂತಂದ್ರೆ ಎಕ್ಸಾಮ್ ಡೇಟನ್ನು ನಾವೇ ಬುಕ್ಕಿಂಗ್ ಮಾಡ್ಕೋಬೇಕಾ ಬೇಡವಾ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ನೀವೇನಾದರೂ R R B group D, N T P C, A L P, S S C G D, M T S ಮತ್ತು ಸಿ ಎಚ್ ಎಸ್ ಎಲ್ ಪರೀಕ್ಷೆಗೆ ಸಂಬಂಧಿಸಿ ತಯಾರಾಗ್ತದೆ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಪ್ರತಿಯೊಬ್ಬರು ಜಾಯ್ನ್ ಆಗಿ ಉಪಯುಕ್ತ ಮಾಹಿತಿ, ಅದರ ಜೊತೆಗೆ ಉಚಿತವಾದ ನೋಟ್ಸ್ ಕೂಡ ಪ್ರೊವೈಡ್ ಮಾಡಲಾಗ್ತದೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿಯಲ್ಲಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ ಸ್ನೇಹಿತರೆ ನೀವೇನಾದರೂ R R B D group ಮತ್ತು N T P C A L ಪಿಗೆ ಸಂಬಂಧಿಸಿದಂತೆ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸು ತುಂಬ ಉಪಯುಕ್ತತೆ. ಹೌದು ಸ್ನೇಹಿತರೆ, ಜಿ ಕೆಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸ್ ಇರ್ತದೆ. ಅದ್ರ ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆ ವಿತ್ ಆನ್ಸರ್ ಇರೋದಿರ್ತದೆ. ಮತ್ತು ಸೈನ್ಸ್ಗೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ, ಅದ್ರ ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆ ವಿತ್ ಆನ್ಸರ್ ಇರ್ತದೆ. ಇನ್ನು ಅದೇ ರೀತಿ mathematics, reasoning seventy to eighty percent syllabus cover ಆಗಿರೋ ಕೈ ಬರೆದ ನೋಟ್ಸ್ ಇರ್ತದೆ. ಮತ್ತು ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಈ ಎಲ್ಲ ನೋಟ್ಸ್ ಸೇರಿ ಕೇವಲ ಎರಡು ನೂರು ರೂಪಾಯಿಗಾಗಿ ನೀಡಲಾಗ್ತದೆ. ಯಾರಿಗಾದ್ರೂ ಈ ನೋಟ್ಸ್ ಬೇಕಾಗಿತ್ತು ಅಂದ್ರೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಇಂಟ್ರೆಸ್ಟ್ ಇರೋ ಮಾತ್ರ ಮೆಸೇಜ್ ಮಾಡಿ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಬನ್ನಿ ಸ್ನೇಹಿತರೆ, ಟಾಪಿಕ್ಗೆ ಬರೋದಾದರೆ ಸ್ನೇಹಿತರೆ, ಅರ್ಜಿ ಯಾರೆಲ್ಲ ತರಿಸಿರಿ ನೋಡಿರಿ, ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಪ್ರತಿಯೊಬ್ಬರಿಗೂ ಕೂಡ ಈ ರೀತಿ ಮೆಸೇಜ್ ಬಂದಿರುತ್ತೆ. ಈ ರೀತಿ ಮೆಸೇಜ್ ಬಂದ ಎಲ್ಲ ಅಭ್ಯರ್ಥಿಗಳು ನೀವು ಎಕ್ಸಾಮನ್ನು ಬರೆಯಲು ಅರ್ಹತೆ ಐತೆ ಅಂತ ಅರ್ಥ ರೀ. ಒಂದಿಷ್ಟು ಅಭ್ಯರ್ಥಿಗಳಿಗೆ ಮೆಸೇಜ್ ಬಂದಿಲ್ಲ, ಆದರೆ ನೀವು ಆಲ್ರೆಡಿ ಚೆಕ್ ಮಾಡ್ಕೊಂಡ್ರಿ, ನಿಮ್ಮದು ಇದಕ್ಕೆ ಸಂಬಂಧಿಸಿದಂತೆ ಅಪ್ಲಿಕೇಶನ್ ಎಕ್ಸ್ಪೆಕ್ಟೆಡ್ ಆಗೈತೆ ಅಂತ ಚೆಕ್ ಮಾಡ್ಕೊಂಡ್ರಿ. ಯಾರೆಲ್ಲ ಈ ರೀತಿ ಐತೆ ನೋಡ್ರಿ, ನೀವು ಈ ಸಾರಿ ಎಕ್ಸಾಮನ್ನು ಬರೆಯೋಕೆ ಅರ್ಹತೆ ಪಡೆದಿರಂತ್ರಿ. ನಿಮಗೆಲ್ಲ ಅಭ್ಯರ್ಥಿಗಳಿಗೆ ಎಕ್ಸಾಮ್ ಇರ್ತದೆ ರೀ. ಹಾಗಿದ್ರೆ ಎಕ್ಸಾಮ್ ಯಾವಾಗ ನಡೀತದೆ ರೀ?
ಯಾವುದೇ ಒಂದು ಸೆಂಟ್ರಲ್ ಗೌರ್ಮೆಂಟ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ ಅಪ್ಲಿಕೇಶನ್ ಸ್ಟೇಟಸನ್ನು ಏನು ಬಿಡ್ತಾರಲ್ಲ, ಅಪ್ಲಿಕೇಶನ್ ಸ್ಟೇಟಸ್ ಬಿಟ್ಟ ನಂತರ ಆಲ್ಮೋಸ್ಟ್ ಎಲ್ಲ ಒನ್ ಮಂತ್ ಒಳಗಡೆ ನಿಮ್ಮದು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಹಾಗಿದ್ದರೆ ನಮ್ಮದು ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ನವಂಬರ್ ಹದಿನೇಳಕ್ಕೆ ಎಕ್ಸಾಮ್ ಡೇಟು ಅನೌನ್ಸ್ ಮಾಡಿತ್ತು ರೀ. ಹಾಗಿದ್ದರೆ ಈ ಎಕ್ಸಾಮ್ ಅವತ್ತು ಆಗುತ್ತೆ ಇಲ್ಲ ಅಂತ ಕೇಳಾಕತ್ತಿದ್ರಿ ಸ್ನೇಹಿತರೆ. ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ನೋಡಿರಿ, ಆಲ್ರೆಡಿ ಇವಾಗ ಕೋರ್ಟಲ್ಲಿ ಕೇಸ್ ಐತ್ರಿ. ಆ ಕೋರ್ಟ್ನಲ್ಲಿರುವ ಕೇಸು ಅಕ್ಟೋಬರ್ ಮೂವತ್ತಕ್ಕೆ ಮುಗೀತದ. ಅಕ್ಟೋಬರ್ ಮೂವತ್ತಕ್ಕೆ ಹೈರಿಂಗ್ ಡೇಟ್ ಐತ್ರಿ. ಆ ಡೇಟ್ಗೆ ನಿಮ್ಮದು ಎಕ್ಸಾಮ್ ಆಗುತ್ತೋ ಇಲ್ಲೋ ಅಂತ ಗೊತ್ತಾಗತ್ತೆ ರೀ. ಆಧಾರ್ ಡೇಟ್ನ್ಯಾಗ ಏನಾದರೂ ಎಕ್ಸಾಮ್ಗೆ ಸಂಬಂಧಿಸಿದಂತೆ ನೀವು ಎಕ್ಸಾಮನ್ನು ನಡೆಸ್ರಿ ಅಂತ ಕೋರ್ಟ್ ಏನಾದರೂ ಆದೇಶ ಕೊಡ್ತಂದ್ರೆ ಅವ್ರು ಎಕ್ಸಾಮನ್ನು ನಡೆಸ್ತಾರೆ. ಇಲ್ಲ ಅಂದ್ರೆ ಅದು ಕೋರ್ಟ್ ಏನಾದರೂ ಜಜ್ಮೆಂಟ್ ಬಂದಿಲ್ಲ ಅಂದ್ರೆ ಮತ್ತೆ ಹೈರಿಂಗ್ ಡೇಟ್ ಕೊಡ್ತಾರೆ, ನೆಕ್ಸ್ಟ್ ಡೇಟ್ ಅದು ಎಕ್ಸಾಮ್ ಕೂಡ ಪೋಸ್ಟ್ಪೋಂಡ್ ಆಗುತ್ತೆ ರೀ. ತಿಳಿತಲ್ಲ? ಯಾಕಂದ್ರೆ ಈಗ ಆಲ್ರೆಡಿ ಹೈಕೋರ್ಟ್ದವರು ಏನು ಮಾಡಿದಾರಪ್ಪ ಅಂದ್ರೆ, ನೀವು ಯಾವ ಆಧಾರದ ಮೇಲೆ ನಿಮ್ಮದು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡಿರಿ ಅಂತೇಳಿ ಆಲ್ರೆಡಿ ಎಕ್ಸಾಮ್ ಡೇಟನ್ನು ಬಿಟ್ಟಿದ್ದು ಹಿಂದಕ್ಕೆ ತೊಗೊಂಡಾರಿ. ಆಲ್ಮೋಸ್ಟ್ ಎಲ್ಲ ನವಂಬರ್ ಹದಿನೇಳಕ್ಕೆ ಎಕ್ಸಾಮ್ ಆಗೋದು ನೈಂಟಿ ನೈನ್ ಪರ್ಸೆಂಟ್ ಡೌಟ್ ರೀ. ಆಲ್ಮೋಸ್ಟ್ ಎಲ್ಲ ಆಗಲ್ಲ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದ್ರೆ ಈಗ ಆಲ್ರೆಡಿ ನಿಮ್ಗೆ ಗೊತ್ತೈತ್ರಿ, S S C C H S ಎಲ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ ಬಂದು ನವಂಬರ್ ಹನ್ನೆರಡರಿಂದ ಸ್ಟಾರ್ಟ್ ಆಗ್ತಾವೆ ರೀ. ನವಂಬರ್ ಹನ್ನೆರಡರಿಂದ ಸ್ಟಾರ್ಟ್ ಆಗ್ತಾವಂದ್ರೆ ಹಾಗಿದ್ದರೆ ಮತ್ತು ಈ ಎಕ್ಸಾಮ್ ನವಂಬರ್ ಹದಿನೇಳಕ್ಕೆ ಸ್ಟಾರ್ಟ್ ಆದರೆ ಎರಡೂ ಎಕ್ಸಾಮ್ ರೀ. ಯಾವ ರೀತಿ ಒಂದಿಷ್ಟು ಅಭ್ಯರ್ಥಿಗಳು ಎರಡೂ ಕೂಡ ಬರೆಯ ಬರೆದಿರ್ತದೆ. ಅದಕ್ಕಾಗಿ ಈ ಎಕ್ಸಾಮ್ ಮುಗಿಯುವವರೆಗೆ ಅಂದರೆ C H S L exam ಮುಗಿಯುವವರೆಗೂ ಕೂಡ ನಿಮ್ಮದು ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ ಆಗಲ್ಲ. ಅದರಲ್ಲೂ ನವಂಬರ್ ಹದಿನೇಳರಿಂದ ಎಕ್ಸಾಮ್ ಅಂತೂ ಸ್ಟಾರ್ಟ್ ಆಗೋದು ಡೌಟ್ ರೀ, ನೈಂಟಿ ನೈನ್ ಪರ್ಸೆಂಟ್. ಯಾಕಪ್ಪ ಅಂದ್ರೆ ಈಗ already date exam date announce ಆಗೈತೆ ರೀ ಸಿ ಎಚ್ ಎಸ್ ಎಲ್ದು. ಅದಕ್ಕಾಗಿ ಇದು ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಡೇಟನ್ನು ಕೂಡ ಹಿಂದಕ್ಕೆ ಪಡ್ಕೊಂಡ್ರೆ ಅದಕ್ಕಾಗಿ ಸಿ ಎಚ್ ಎಸ್ ಎಲ್ದವರು ಕೂಡ ಆ ಎಕ್ಸಾಮ್ ಡೇಟನ್ನು ಅಲ್ಲಿಗೆ ಹಾಕ್ಕೊಂಡವರು ಎಕ್ಸಾಮ್ ನಡ್ಸಾಕತ್ತಾರೆ. ಇಲ್ಲಿ ಎಟ್ ಎ ಟೈಮ್ ಎರಡು ಎಕ್ಸಾಮ್ ನಡೆಯಕತ್ತು ಅಂದರೆ ಒಂದು ಎಕ್ಸಾಮನ್ನು ಅಭ್ಯರ್ಥಿಗಳು ಕಳೆದುಕೊಳ್ಳೋ ಕಾರಣಕ್ಕಾಗಿ ಎಕ್ಸಾಮನ್ನು ಮುಂದಕ್ಕೆ ಹಾಕ್ತಾರೆ. ಈಗ ಆರ್ ಆರ್ ಬಿ ಡಿ ಗ್ರೂಪ್ದ ಎಕ್ಸಾಮ್ ಮುಂದಕ್ಕೆ ಹಾಕ್ತಾರೆ. ಯಾಕಂದ್ರೆ ಈಗ ಆಲ್ರೆಡಿ ಸಿ ಎಚ್ ಎಸ್ ಎಲ್ಗೆ ಸಂಬಂಧಿಸಿದಂತೆ ಸಾಲ್ಟ್ ಬುಕ್ಕಿಂಗ್ ಅಥವಾ ಎಕ್ಸಾಮ್ಗೆ ಸಂಬಂಧಿಸಿದಂತೆ ನಿಮ್ಮ ಸಿಟಿ ಆಗಿರ್ಬೋದು, ಅದೇ ರೀತಿ ಶಿಫ್ಟ್ ಆಗಿರ್ಬೋದು, ಡೇಟ್ ಆಗಿರ್ಬೋದು, ಆಲ್ರೆಡಿ ಹುಡುಗರು ಆಯ್ಕೆ ಮಾಡಕತ್ತಾರೆ. ಆ ಡೇಟಿಗೆ ಅವ್ರದ್ದು ಎಕ್ಸಾಮ್ ನಡೀತದೆ ರೀ. ನಿಮ್ಮದು ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಎಕ್ಸಾಮು ಏನಿದೆಲ್ಲ ಅದು ಕೇಸ್ ಮುಗಿಯೋವರೆಗೆ ಡೇಟನ್ನು ಮತ್ತೆ ಅನೌನ್ಸ್ ಮಾಡಂಗಿಲ್ಲ ರೀ. ಕೋರ್ಟ್ನಲ್ಲಿರೋ ಕೇಸ್ ಕಂಪ್ಲೀಟಾಗಿ ಮುಗಿತಂದ ಪಕ್ಷದಲ್ಲಿ ಮಾತ್ರ ನಿಮ್ಮದು ಎಕ್ಸಾಮ್ ಡೇಟನ್ನು ಅನೌನ್ಸ್ ಮಾಡ್ತಾರೆ. ನಿಮಗಿನ್ನೂ ಓದಕ್ಕೆ ಸಾಕಷ್ಟು ಟೈಮ್ ಐತ್ರಿ, ಆದಷ್ಟು ಸರಿಯಾಗಿ ಓದ್ರಿ. ಈ ಸಾರಿ ಕೂಡ ಮೂವತ್ತೆರಡು ಸಾವಿರ ಹುದ್ದೆಗಳದಾವು. ಒಂದಿಷ್ಟು ಇಲಾಖೆ ಅಂದ್ರೆ ಒಂದಿಷ್ಟು ಒಂದಿಷ್ಟು ಜೋನ್ಗಳಿಗೆ ಕಡಿಮೆ ಕಟಾಪ್ ಕೂಡ ನಿಲ್ಲುವ ಸಾಧ್ಯತೆ ಐತ್ರಿ. ಅದೇ ರೀತಿ ನಿಮಗೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಬೆಂಗಳೂರಿಗೆ, ಚೆನ್ನೈದು ಮತ್ತು ಮುಂಬೈದು ಏನಾದರೂ ಓಲ್ಡ್ ಕಟಾಪ್ ಎಷ್ಟಿತ್ತು, ಅದೇ ರೀತಿ ಈ ಸಾರಿ ಎಕ್ಸ್ಪೆಕ್ಟೆಡ್ ಕಟಾಪ್ ಎಷ್ಟು ನಿಲ್ತದೆ ಅಂತೇಳಿ ವಿಡಿಯೋ ಏನಾದರೂ ಬೇಕಾಗಿತ್ತಂದ್ರೆ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿರಿ. ನಾವು ಕೂಡ ಅದಕ್ಕೆ ಸಂಬಂಧಿಸಿದಂತೆ ಪಾಯಿಂಟ್ ಎಷ್ಟೈತ್ರಿ ಅಂದ್ರೆ ಅರ್ಜಿ ಸಲ್ಲಿಸಿದವ್ರ ಸಂಖ್ಯೆ ಎಷ್ಟೈತಿ, ಓಲ್ಡ್ ಕಟಾಪ್ ಎಷ್ಟು, ಈ ಸಾರಿ ಎಕ್ಸ್ಪೆಕ್ಟೆಡ್ ಕಟಾಪ್ ಎಷ್ಟು ನಿಲ್ತದಂತ ವಿಡಿಯೋ ಮಾಡಿ ಕೂಡ ತಿಳಿಸ್ತೀವಿ. ಸ್ನೇಹಿತರೆ, ಯಾರೆಲ್ಲ ಆರ್ ಆರ್ ಬಿ ಡಿ ಗ್ರೂಪ್ಗೆ ಮತ್ತು N T P C A L ಪಿಗೆ ಸಂಬಂಧಿಸಿ ಸ್ಟಡಿ ಮಾಡಕತ್ತೀರಿ, ಅದ್ರ ಜೊತೆಗೆ ಟೆಕ್ನಿಷಿಯನ್ ಹುದ್ದೆಗಳಿಗೆ ಸ್ಟಡಿ ಮಾಡಕತ್ತೀರಿ ನೋಡಿರಿ.
ನಿಮ್ಮ ಸ್ಟಡಿಯನ್ನು ಚುರುಕುಗೊಳಿಸ್ರಿ. ಎಕ್ಸಾಮ್ ಏನಾದರೂ ಅನೌನ್ಸ್ ಅದು ಅಂತ ತಿಳ್ಕೊರಿ, ಕಂಟಿನ್ಯೂ ಆಗಿ ಬಂದುಬಿಡ್ತಾವೆ ರೀ. ತೇತಲ್ಲ ಒಮ್ಮೆ ಏನಾದರೂ ನೀವು ಸಿಲೆಬಸ್ಸನ್ನು ಕವರ್ ಮಾಡ್ಕೊಂಡಂದ್ರೆ ನಿಮಗೆಲ್ಲ ಎಕ್ಸಾಮ್ಗೂ ಕೂಡ ಯೂಸ್ ಆಗ್ತಾರೆ. ಅದರಲ್ಲೂ ಮ್ಯಾಥಮೆಟಿಕ್ಸ್, ರೀಸನಿಂಗ್ ಆಲ್ಮೋಸ್ಟ್ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ ಇಂಪಾರ್ಟೆಂಟ ರೀ. ತೇತಲ್ಲ ಸ್ಟಡಿ ಯಾರು ಮಾಡಕತ್ತಿಲ್ಲ, ಸರಿಯಾಗಿ ಸ್ಟಡಿ ಮಾಡಿರಿ. ಎಕ್ಸಾಮ್ ಡೇಟ್ ಬಂದು ಅನೌನ್ಸ್ ಆದ ತಕ್ಷಣ ನಮ್ಮ ಗ್ರೂಪಲ್ಲಿ ವಿಡಿಯೋನ ಮಾಡಿ ಹಾಕ್ತೀವಿ ಅಥವಾ ಮಾಹಿತಿಯನ್ನು ಶೇರ್ ಮಾಡ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಯಾರೆಲ್ಲ ಜಾಯ್ನ್ ಇಲ್ಲ ಆದಷ್ಟು ಜಾಯ್ನ್ ಆಗಿರಿ. ಅದೇ ರೀತಿ ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತಿದ್ದಾರೆ ಸಾಲ್ಟ್ ಬುಕ್ಕಿಂಗ್ ಮಾಡಬೇಕಾ ಅಂತೇಳಿ ಆರ್ ಆರ್ ಬಿ ಡಿ ಗ್ರೂಪ್ದವರು. ಸ್ನೇಹಿತರೆ, ಇದು ಕೇವಲ ಅಪ್ಡೇಟ್ ಬಂದು ಎಸ್ ಎಸ್ ಸಿ ಅಂಡರ್ ಒಳಗೆ ನಡೆಯೋ ಎಕ್ಸಾಮ್ ಮಾತ್ರ ಐತ್ರಿ. ಆರ್ ಆರ್ ಬಿ ಒಳಗೆ ಏನಾದರೂ ಬಿಟ್ರಪ್ಪ ಅಂದ್ರೆ ಅದನ್ನು ಕೂಡ ಗ್ರೂಪಲ್ಲಿ ಮಾಹಿತಿಯನ್ನು ಶೇರ್ ಮಾಡ್ತೀವಿ ರೀ. ನಿಮಗೇನಾದರೂ R R B D group ಮತ್ತು ಎನ್ ಟಿ ಪಿ ಸಿಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ nine five three eight one five one five three five ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ. ನಿಮಗೆ ಯಾವ ನೋಟ್ಸ್ ಬೇಕು, R R B group D ಬೇಕಾ, ಎನ್ ಟಿ ಪಿ ಸಿ ಬೇಕಾ, ಎಲ್ ಪಿ ಬೇಕಾ, ಕಮೆಂಟ್ ಮೂಲಕ ತಿಳಿಸಿ ಆ ನೋಟ್ಸನ್ನು ನಿಮಗೆ ಪ್ರೊವೈಡ್ ಮಾಡಲಾಗ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.